ಸಿದ್ದರಾಮಯ್ಯನವರೇ, ಒಂದು ಬಾರಿ ನೀವು ಮನಸ್ಸು ಮಾಡಿದರೆ ನಿಮ್ಮಿಂದ ಇದು ಸಾಧ್ಯ, ಇನ್ಯಾವುದೇ ವ್ಯಕ್ತಿ ಸಾಧ್ಯ ಇಲ್ಲ. ನೀವು ತಪ್ಪಿನಲ್ಲಿ ನಾವು ನಮ್ಮ ಜೀವದಾನವನ್ನು ಬಲಿ ಕೊಡಲು ಸಿದ್ಧರಿದ್ದೇವೆ ಎಂದು ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈಗಾಗಲೇ ನಮ್ಮ ಅತಿಥಿ ಉಪನ್ಯಾಸಕರು ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದಾರೆ. ಒಂದು ವೇಳೆ ಏನಾದರೂ ಯಾವುದೇ ಒಬ್ಬ ಅತಿಥಿ ಉಪನ್ಯಾಸಕರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನೇರ ಜವಾಬ್ದಾರಿ, ಅದರ ನೇರ ಹೊಣೆಯನ್ನ ಈ ಸರ್ಕಾರ ಹೊತ್ಕೊಳ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಅಂತ ಯಾವುದೇ ಉಗ್ರ ಸ್ವರೂಪಕ್ಕೆ ಈ ಹೋರಾಟ ಹೋಗದೇ ಇರತಕ್ಕಂತ ಒಂದು ಕೆಲಸವನ್ನು ತಾವು ದಯವಿಟ್ಟು ಮಾಡಬೇಕು. ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಉನ್ನತ ಶಿಕ್ಷಣ ಸಚಿವರೇ, ಈ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಈ ಈ ಅತಿಥಿ ಉಪನ್ಯಾಸಕರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡಿದ್ದೀರಿ. ದಯವಿಟ್ಟು ಈಗ ನಲವತ್ಮೂರು ದಿನಗಳಿಂದಲೂ ಕೂಡ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದೀರಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ತಾವು ಇನ್ಮೇಲೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ಈ ಹೋರಾಟ ಉಗ್ರ ರೂಪಕ್ಕೆ ಹೋಗಿ ಏನಾದರೂ ಅನಾಹುತಗಳ ಸೃಷ್ಟಿ ಆದರೆ ಅದಕ್ಕೆ ನೇರ ಕಾರಣ ಈ ಸರ್ಕಾರನೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ದಿನದಿಂದ ಪಾದಯಾತ್ರೆಗಳನ್ನ ಮಾಡ್ತಾ ತುಮಕೂರಿನಿಂದ ಬೆಂಗಳೂರಿಗೆ ನಿನ್ನೆ ತಲುಪಿದ್ದೀವಿ. ನಿನ್ನೆಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ದು ಧರಣಿ ನಡೆದಿದೆ. ಇನ್ನು ನಾನು ರಾಜ್ಯ ಸಂಘಟನೆಯ ಪದಾಧಿಕಾರಿಯಾಗಿ ಇವತ್ತು ನಾನು ಆಮರಣ ಉಪವಾಸದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಈ ಸದ್ಯದಿಂದ ನಾನು ಉಪವಾಸ ಕೂಡ್ತಾ ಇದ್ದೀನಿ. ನನ್ನ ಜನತೆಗೆ ಏನಾದ್ರೂ ಒಂದು ಇದರಿಂದ ಆಗತ್ತೆ, ನಾವು ಹನ್ನೆರಡು ಸಾವಿರ ಜನರು ಇದರಲ್ಲಿ ತೊಡ್ಕೊಂಡಿದೀವಿ, ಅವ್ರಿಗೊಂದು ಸೇವಾ ಭದ್ರತೆ ಸಿಗತ್ತೆ. ಇನ್ನು ಮಹಿಳೆಯರು ಅರವತ್ತು ಪರ್ಸೆಂಟ್ ನಷ್ಟು ಮಹಿಳೆಯರಿದ್ದೀವಿ.
ಈಗ ಅಭದ್ರತೆ ಏನ್ ಕಾಡ್ತಾ ಇದೆ? ಕೆಲಸದಿಂದ ಏನಾದ್ರು ತೆಗೀತಾ ಇದಾರಾ ಏನು?
ಪ್ರತಿ ವರ್ಷ ನಮಗ ಆನ್ಲೈನ್ಗಳ ಮೂಲಕ ವರ್ಷ ವರ್ಷ ನಮ್ಮನ್ನ ತಗೋತಾರ. ಆಮ್ಯಾಗ ಒಂದೊಂದ್ ವರ್ಷ ಒಂದ್ ಕಡೆ ಇರೋದು, ಒಂದೊಂದ್ ಸೆಮ್ ಕೂಡ ನಮಗೆ ಏನಾಗಿದೆ ಅಂತಂದ್ರ ತಗೊಳ್ಳೋದಾಗಿದೆ. ಒಂದೊಂದ್ ಸೆಮ್ಗೂ ಕೂಡ ನಮಗ ಇಂಟರ್ವ್ಯೂಗಳಾಗತ್ತೆ, ಆನ್ಲೈನ್ಗಳ ಮೂಲಕ ಮೆರಿಟ್ ಲಿಸ್ಟ್ಗಳ ಮೂಲಕ ನಾವು ಆಯ್ಕೆ ಆಗ್ತೀವಿ. ಅಂದ್ರೆ ಇದರಿಂದ ಹೆಣ್ಮಕ್ಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬಹಳಷ್ಟು ಗೊಂದಲ, ಬೇರೆ ಬೇರೆ ಕಡೆ ಬರುತ್ತೆ.
ಅಂದ್ರೆ
ಪ್ರತಿ ವರ್ಷನೂ ಕೂಡ ನಾವು ಇದನ್ನ ಎದುರಿಸ್ತಾ ಇರೋದ್ರಿಂದ ಇನ್ನು ಇನ್ನೊಂದ್ ಕಡೆ ಹೆಣ್ಮಕ್ಳಿಗೆ ಯಾವುದೇ ರಜಾ ಇಲ್ಲ, ಸಿ ಎಲ್ ಇಲ್ಲ, ಆಮೇಲೆ ಹೆರಿಗೆ ಭತ್ಯೆಗಳಿಲ್ಲ, ಆಮೇಲೆ ಬಹಳಷ್ಟು ತೊಂದರೆಗಳಿದೆ. ಇನ್ನು ಪ್ರಾಂಶುಪಾಲರಿಂದ ಬಹಳಷ್ಟು ಕಿರುಕುಳಗಳಿದೆ. ಅದಕ್ಕೆ ಈ ಎಲ್ಲಾ ಕಾರಣದಿಂದ ನಾವು ನಮಗೊಂದು ಭದ್ರತೆ ಸಿಗ್ಲಿ, ನಾವು ಒಂದ್ ಕಡೆ ಗಂಡ ನಮ್ಮ ಗಂಡಂದ್ರ ಜೊತೆ ಆದ್ರೂ ನಾವು ನೆಮ್ಮದಿಯಿಂದ ಮಕ್ಕಳನ್ನ ಕರ್ಕೊಂಡು ಇರುವಂತ ವ್ಯವಸ್ಥೆ ಆಗ್ಲಿ, ನಮಗೊಂದು ಭದ್ರತೆ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಇದೊಂದು ಬೃಹತ್ ಪ್ರಮಾಣದ
ಉಪನ್ಯಾಸಕರು ಎಷ್ಟು ಜನ ಇದ್ದಾರೆ? ಉಪನ್ಯಾಸಕಿಯರು ಎಷ್ಟು ಜನ ಇದ್ದಾರೆ?
ಇದರಲ್ಲಿ ಹನ್ನೆರಡು ಸಾವಿರಲ್ಲಿ I think ಏಳು ಏಳು ಸಾವಿರಷ್ಟು ಜನ ಉಪನ್ಯಾಸಕರು ಇದೀವಿ ನಾವು.
ಹೆಸರು ಪರಮೇಶ್ ಮುರುಗನ್ ಅಂತೇಳಿ. ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬ್ಯಾಡಗಿ, ಹಾವೇರಿ ಡಿಸ್ಟಿಕ್. ನನಗೆ ಅನಿಸ್ತಾ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ವಿರೋಧ ಪಕ್ಷವನ್ನ ಕಾವಲು ನಾಯಿ ಅಂತ ಕರೀತಾರೆ ಆಡಳಿತ ವ್ಯವಸ್ಥೆ. ಅಂತ ವಿರೋಧ ಪಕ್ಷದವರು ಕೂಡ ಇವತ್ತು ನಾವು ನಲವತ್ಮೂರು ದಿನ ಹೋರಾಟ ಮಾಡ್ತಾ ಇದ್ರೆ ಯಾರೊಬ್ರು ಬಂದು ನಿಮ್ಗೇನ್ ಸಮಸ್ಯೆ ಇದೆ ಅಂತಕ್ಕಂಥ ಒಂದು ಒಂದು ಸೌಜನ್ಯಕ್ಕಾದ್ರೂ ಒಂದು ಮಾತನ್ನು ಕೇಳ್ತಲ್ಲ. ಇದು ನೋಡಿದ್ರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಂತಕ್ಕಂಥ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಯಾಕಂದ್ರೆ ಮಕ್ಕಳಿಗೆ ಪಾಠ ಮಾಡ್ಬೇಕಾದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಹೇಳ್ತಿರ್ತೇವೆ, ಹೇಳ್ಬೇಕಾದವರು ನಾವೇನ್ ಹೇಳ್ಬೇಕು ಅಂತಕ್ಕಂಥ ಸಮಸ್ಯೆ ಒಳಗೆ ಬದುಕ್ತಾ ಇದ್ದೀವಿ. ಒಂದು ವ್ಯವಸ್ಥೆ ಸರಿ ಹೋಗ್ಬೇಕಂದ್ರೆ ಆಡಳಿತ ಪಕ್ಷ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ವಿರೋಧ ಪಕ್ಷ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅಂತ ವಿರೋಧ ಪಕ್ಷನೂ ಕೂಡ ಇಲ್ಲಲ್ಲಪ್ಪ ಅಂತಕ್ಕಂಥ ಒಂದು ಶೋಚನೀಯ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರು ಇವತ್ತು ಕಾಡ್ತಾ ಇದೆ. ಯಾಕಂದ್ರೆ ಮಕ್ಕಳಿಗೆ ನಾವು ಹೇಳ್ಬೇಕಲ್ಲ, ಡೆಮೋಕ್ರಸಿ ಅಂದ್ರೆ ಏನಂತ ಹೇಳ್ಬೇಕಲ್ಲ, ಅದು ಹೇಳುವಂತ ಸ್ಥಿತಿ ಒಳಗೆ ನಾವು ಇವತ್ತಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೇವೆ ಏನಪ್ಪಾ ಅಂದ್ರೆ, ಇವತ್ತು ಮೊನ್ನೆ ಸುಧಾಕರ್ ಅವರು ಕೆಲವೊಂದು ಭರವಸೆ ಕೊಟ್ಟಿದ್ದಾರೆ, ಅವ್ರು ಒಂದು ಚೂರು ಕೂಡ ಯೂಸ್ ಇಲ್ಲ. ಯಾಕಂದ್ರೆ ಅರವತ್ತು ವರ್ಷ ಹೋದ್ರೆ ಮುಂದುವರೆದ್ರೆ ನಮ್ಗೆ ಯೂಸ್ ಇದೆ. ಇವಾಗ ಈ ವರ್ಷ ನಾವು ಆಯ್ಕೆ ಆಗಿರ್ತೇವೆ, ಮುಂದಿನ ವರ್ಷ ಆಯ್ಕೆ ಆಗ್ತೇವೆ ಅಂತಕ್ಕಂಥ ಭರವಸೆನೇ ನಮ್ಗಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಕೌನ್ಸಿಲಿಂಗ್ ಮಾಡ್ತಾ ಇದೆ. ಆಮೇಲೆ ಹನ್ನೆರಡು ನಲವತ್ತೆರಡು ಉಪನ್ಯಾಸಕರು ಬರ್ತಾ ಇದ್ದಾರೆ ಪರ್ಮನೆಂಟ್ ಆಗಿ. ಅವ್ರು ಬಂದ್ಮೇಲೆ ಯಾರು ಹೋಗ್ತಾ ಇದ್ದೇವೆ ಯಾರಿಲ್ಲ ಅಂತಕ್ಕಂಥ ಅಭದ್ರತೆ ನಮ್ಮನ್ನು ಕಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಅವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅರವತ್ತು ವರ್ಷ ಆಗೋವರೆಗೆ ನಮಗೆ ಮೊದಲು ಭದ್ರತೆಯನ್ನು ಕೊಡ್ರಿ ಅಂತೇಳಿ. ಆ ಭದ್ರತೆ ಕೊಟ್ರಪ್ಪ ಅಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಸಣ್ಣ ಪುಟ್ಟ ಭರವಸೆಗಳು ನಮ್ಗೆ ಸಿಗ್ತಾವ್ರಿ. ಅವಿಲ್ಲ ಅಂದ್ರೆ ನಿಮ್ಗೆ ಸಿಗಂಗಿಲ್ಲ. ಈಗ ಹಿಡಿಗಂಟು ಅಂತ ಎಲೆಕ್ಷನ್ ಇದ್ದಾರೆ, ನಾವು ಅದ್ರೊಳಗೆ ಮುಂದುವರಿತೇವೆ ಅನ್ನೋ ನಂಬಿಕೆನೇ ನಮಗಿಲ್ಲ. ಇನ್ನು ಹಿಡಿಗಂಟು ನಮ್ಗೆ ಏನ್ ಬೇಕು, ಎದಕ್ಕೆ ಬೇಕದು? ನಮ್ಗೆ ಅವ್ರು ಹಿಡಿಗಂಟು ಬೇಡ, ಅವ್ರು ಏನ್ ನಮ್ಗೆ ವಿಮಾ ಸೌಲಭ್ಯ ಅದು ಬೇಡ. ನಮಗೆ ಬೇಕಾಗಿರ್ತಕ್ಕಂಥದ್ದು ಅರವತ್ತು ವರ್ಷ ಆಗೋವರೆಗೂ ನಾವು ಈ ಸೇವೆಯೊಳಗೆ ಮುಂದುವರಿಬೇಕು.
ಈಗ ಎಲ್ಲ ನೀವೆಲ್ಲ ಎಜುಕೇಟೆಡ್ಸ್ ಇದ್ದೀರಾ, ಪದವೀಧರ ಕ್ಷೇತ್ರಕ್ಕೆ ಓಟ್ ಕೇಳ್ಕೊ ಬರ್ತಾರೆ, ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆ ಮಾಡ್ತೀರಾ, ಅವರ ಪಾತ್ರ ಏನು? ಇಲ್ಲಿ ಬೀದಿಲಿ ಕುಂತಿದ್ದೀರಾ, ನಿಮ್ಮ ಸಮಸ್ಯೆ ಹರ್ಸಕ್ಕೆ ಅವ್ರಿಗೆ ಕಲ್ಲಿನ ಕಟ್ಟಡ ದೊಡ್ಡ ಕಟ್ಟಡದಲ್ಲಿ ಆಯ್ಕೆ ಮಾಡಿ ಕಳ್ಸಿದ್ದೀರಾ, ನೀವು ಬಂದು ಬೀದಿಗೆ ಕುಳ್ತಿದ್ದೀರಾ.
ಸರ್
ಯಾರು ಬಂದು ಇವತ್ತು ನಿಮ್ಮ ಪ್ರತಿಭಟನೆಗೆ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆ ಆದವರು? ಅದು ಆಲ್ ಓವರ್ Karnataka ದಿಂದ ನೀವು ಇಲ್ಲಿ ಬಂದಿರೋದು, ಆಲ್ ಓವರ್ Karnataka ದಿಂದ ಎಲ್ಲಾ ಇಷ್ಟು ಜಿಲ್ಲೆಗಳಿಂದ ಅಂತ ಹೇಳಿ ಶಿಕ್ಷಕರ ಕ್ಷೇತ್ರದಿಂದ ಹಾಗೆ ಮತ್ತೆ ಪದವೀಧರ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ದೀರಾ. ಅವ್ರೇನ್ ಧ್ವನಿ ಕೂಡಿಸ್ತಾ ಇದ್ದಾರೆ
ಸರ್ ಯಾರೊಬ್ರು ನಮ್ಮ ಏನು ನಮ್ಮ ಪದವೀಧರ ಕ್ಷೇತ್ರದಿಂದ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರದಿಂದ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಕೂಡ ನಮ್ಮ ಹತ್ರ ಬಂದು ನಿಮ್ಮ ಸಮಸ್ಯೆ ಏನು, ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತಕ್ಕಂಥ ಒಂದು ಭರವಸೆ ಮಾತನ್ನು ಕೂಡ ಹೇಳ್ತಲ್ಲ. ನಾವು ನೀವು ಓಟ್ ಹಾಕಿರ್ತಕ್ಕಂಥವ್ರು ನಿಮ್ ಜೊತೆಗಿರ್ತೇವೆ, ನಮ್ಮ ಅಧಿಕಾರ ಹೋದ್ರೆ ನಮ್ಮ ಮತ್ತೆ ನೀವು ನಮ್ಮನ್ನು ಚುನಾವಣೆ ಗೆಲ್ಲಿಸ್ತೀರ ಅಂತಕ್ಕಂಥ ಭರವಸೆನೂ ಅವ್ರಿಗಿಲ್ಲ. ನಮ್ಗೊಂದು ಚೂರು ಕೂಡ ಅವರು
ಶಿಕ್ಷಕರ ಕ್ಷೇತ್ರದ ಜನಪ್ರತಿನಿಧಿಗಳು ಬೇಕಾ? ಅಗತ್ಯತೆ ಇದೆಯಾ?
ಹೌದು, ಬೇಕು ಸರ್.
ಬೀದಿ ಕುಂತಿದ್ಮೇಲೆ ನಿಮ್ ವಿಚಾರ ಧ್ವನಿ ಎತ್ತಬೇಕಾಗಿದ್ದವ್ರೆ ಮನೇಲಿ ಕುಂತವ್ರೆ ಅಂದಾಗ ಅವರ ಪಾತ್ರ ಏನು?
ನಾವೇನಂತ ಅಂದ್ರೆ ಮೇಲ್ಮನೆ ಅಂತ ಕರೀತಾರೆ, ವಿಧಾನ ಪರಿಷತ್ ಆಯ್ಕೆ ಹೋಗ್ತಾರೆ. ಆ ವಿಧಾನ ಪರಿಷತ್ ಬೇಡ ಅಂತಕ್ಕಂಥ ಒಂದು ಇವತ್ತು ನಮ್ಗೆ ಅಷ್ಟೊಂದು ನೋವು ಆಗ್ತಾ ಇದೆ. ಯಾಕಂದ್ರೆ ನಮ್ಮಿಂದ ಆಯ್ಕೆಯಾಗಿ ಹೋಗ್ತಕ್ಕಂಥವ್ರು ನಮ್ಮ ಸಮಸ್ಯೆ ಬರ್ತಾ ಇಲ್ಲ ಅಂದ್ರೆ ಅವ್ರು ಎದಕ್ಕೆ ಬೇಕು ನಮಗೆ? ಮುಂದಿನ ದಿನಮಾನಗಳಲ್ಲಿ ಮೇಲ್ಮನೆ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರು ಸರ್. ಅವ್ರು ಬೇಡ ಬೇಡ ನಮಗೆ.
ಚೂರು ಮಾತಾಡ್ತೀನಿ ನಾನು.
ಅಲ್ಲ ಸರ್, ಎಲ್ಲ ಜಿಲ್ಲೆಗಳಿಂದ ಕಳಿಸ್ತಾರೆ, ಇಷ್ಟು ಜಿಲ್ಲೆಗೆ ಶಿಕ್ಷಕರ ಕ್ಷೇತ್ರದಿಂದ
ಈಗ ಈಗ ಏನಾಗಿದೆ ಅಂತಂದ್ರೆ ಪದವೀಧರ ಕ್ಷೇತ್ರಕ್ಕೆ ನಮ್ಗೆ ಅಪ್ಲಿಕೇಶನ್ ಒಂದ್ ನಿಮಿಷ ಪದವೀಧರ ಕ್ಷೇತ್ರಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲ್ಲ ಪರ್ಮಿಷನ್ ಸಿಕ್ಕಿದೆ.
ಬಂದು ನಿಮ್
ಆದ್ರೆ ಶಿಕ್ಷಕ ಕ್ಷೇತ್ರಕ್ಕೆ ಅತಿಥಿ ಉಪನ್ಯಾಸಕರು ಅಪ್ಲಿಕೇಶನ್ ಹಾಕಂಗಿಲ್ಲ ಅಂತಕ್ಕಂಥ ವರದಿಯಾಗಿ ಇವತ್ತಿಗೂ ಎಷ್ಟೋ ಅತಿಥಿ ಉಪನ್ಯಾಸಕರು ಶಿಕ್ಷಕ ಕ್ಷೇತ್ರಕ್ಕೆ ಬೇಕಾದಂತಹ ಒಂದು ಅರ್ಜಿಯನ್ನ ಹಾಕಿ ಅವರು ಬೇಕಾದ ಹಕ್ಕನ್ನ ಪಡ್ಕೊಂಡಿಲ್ಲ. ಯಾಕೆಂತಂದ್ರೆ ಪದವಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷ ಅತಿಥಿ ಉಪನ್ಯಾಸಕರು ಶಿಕ್ಷಕ ಕ್ಷೇತ್ರಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇಲ್ಲ ಇಲ್ಲ ಅಂತಕ್ಕಂಥದನ್ನ ಸ್ಪಷ್ಟವಾಗಿ ಹೇಳಿ ಅರ್ಜಿಗಳನ್ನ ತಿರಸ್ಕಾರ ಮಾಡಿ ಕಳಿಸಿರ್ತಕ್ಕಂಥದ್ದು ಇವತ್ತು ಸಹ ಪ್ರೂಫ್ ಇದೆ. ಎಷ್ಟೋ ಸಾವಿರಾರು ಜನ ಅತಿಥಿ ಉಪನ್ಯಾಸಕರು ಶಿಕ್ಷಕ ಕ್ಷೇತ್ರಕ್ಕೆ ಅಪ್ಲಿಕೇಶನ್ ಹಾಕೇ ಇಲ್ಲ.
ಹಾಕಿರೋರ್ಗಾದ್ರೂ ಅವ್ರ ಸಪೋರ್ಟ್.
ಹಾಕಿರೋರ್ನ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ ವಾಪಸ್ಸು. ಹಾಕಿರೋರ್ನ ಶಿಕ್ಷಕ ಕ್ಷೇತ್ರಕ್ಕೆ ಅಪ್ಲಿಕೇಶನ್ ಹಾಕಿರೋರ್ನ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸಿದ್ದಾರೆ. ಒಂದು ನಮ್ಮ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಪದವೀಧರ ಕ್ಷೇತ್ರ ಮಾತ್ರ ಹಾಕ್ಬೋದು, ಶಿಕ್ಷಕ ಕ್ಷೇತ್ರಕ್ಕೆ ನಾವು ಹಾಕಂಗಿಲ್ಲ ಅಂತಕ್ಕಂಥದ್ದು ನೋಡಿ ಎಷ್ಟು ವಿಪರ್ಯಾಸ. ಇವತ್ತು ಖಾಸಗಿ ಕಾಲೇಜುಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಶಿಕ್ಷಕ ಕ್ಷೇತ್ರಕ್ಕೆ ಎಲಿಜಿಬಲ್ ಇದ್ದಾರೆ. ಆದ್ರೆ ಸರ್ಕಾರಿ ಪದವಿ ಪದವಿ ಕಾಲೇಜುಗಳಲ್ಲಿ ಎಲ್ಲ ಆನ್ಲೈನ್ ಮುಖಾಂತರ ಆಯ್ಕೆ ಆಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ಶಿಕ್ಷಕ ಕ್ಷೇತ್ರಕ್ಕೆ ಮತ ಮತವನ್ನು ಚಲಾವಣೆ ಮಾಡಲಿಕ್ಕೆ ಅಧಿಕಾರ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಯಾಕೆ ಈ ತರ ಮಾಡಿದ್ದಾರೆ? ಇದು ರಾಜಕೀಯದ ಕುತಂತ್ರವೇ ತಾನೆ.
ಈಗ ನೆಕ್ಸ್ಟ್ ಓಟ್ ಕೇಳಕ್ ಬರ್ತಾರೆ ಪದವೀಧರರು, ಅದೇನ್ ಹೇಳ್ತೀರಾ?
ಖಂಡಿತ ಪದವೀಧರ ಕ್ಷೇತ್ರದಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾರೂ ಸಹ ಬಂದು ನಮ್ಮ ಅತಿಥಿ ಶಿಕ್ಷಕರ ಅಹವಾಲನ್ನ ಸ್ವೀಕರಿಸಿಲ್ಲ. ನಾವು ಏನ್ ಮಾಡ್ತಾ ಇದೀವಿ ಇವತ್ತು ಒಂದನೇ ತಾರೀಕಿಂದ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದೀವಿ. ಪಾದಯಾತ್ರೆಯನ್ನು ಮಾಡಿ ಮೂರು ದಿನಗಳ ಪಾದ ಪಾದಯಾತ್ರೆಯನ್ನು ಮಾಡ್ಬೇಕಾದಾಗ ಅಲ್ಲಿ ಎಲ್ಲ ಒಂದು ಕಡೆ ಕುತಂತ್ರದ ಮೇರೆಗೆ ಬಂದು ನಮ್ಮನ್ನು ತಡೆ ಹಾಕಿ ಬಂದು ಫ್ರೀಡಂ ಪಾರ್ಕ್ ತಂದ್ಬಿಟ್ಟಿದ್ದಾರೆ. ಅಲ್ಲಿ ಒಂದು ಕಡೆ ಶಿಕ್ಷಣ ಸಚಿವರು ಹೇಳ್ತಾರೆ, ಅವ್ರು ಕೊಡ್ತಕ್ಕಂಥ ಹೇಳಿಕೆಗಳು ಇಂಗ್ಲಿಷ್ ಅಲ್ಲಿ ಇಂಗ್ಲಿಷ್ ಇದು ಒಂದು ಪೇಪರ್ ಅಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಇವತ್ತು ಈ ಅತಿಥಿ ಉಪನ್ಯಾಸಕರ ಸಂಘಟನೆಗಳು ಸುಮಾರು ಮೂರ್ ನಾಲ್ಕು ಒಡೆದೋಗಿದೆ, ಒಂದೇ ಸಂಘಟನೆ ಇಲ್ಲ, ಮೂರ್ ನಾಲ್ಕು ಒಡೆದೋಗಿದೆ. ಇವ್ರಿಗೆ ಯಾವ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ಲಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾರೆ. ಇದು ಎಷ್ಟು ಸಮಂಜಸವಾದಂತ ಹೇಳಿಕೆ ಅಂತಕ್ಕಂಥದ್ದು. ಇವತ್ತು ಅತಿಥಿ ಉಪನ್ಯಾಸ ಉಪನ್ಯಾಸಕರನ್ನ ಎಲ್ಲ ಒಂದು ಕಡೆ ಆ ಕಸ ಗುಡಿಸ್ತಕ್ಕಂಥ ಒಂದು ವ್ಯವಸ್ಥೆ ತೆಗೆದುಕೊಂಡಿರ್ತಕ್ಕಂಥದ್ದು ಎಷ್ಟು ಸರಿ?
ಈಗ ನೆಕ್ಸ್ಟ್ ಹೆಂಗ್ ಮಾಡ್ತೀರಾ ಸರ್?
ಈಗ ಇದೇ ತರ ಈಗ ಈಗಾಗಲೇ ಉಪವಾಸ ಸತ್ಯಾಗ್ರಹವನ್ನ ಫಾಲೋ ಮಾಡ್ತಾ ಇದ್ದೀವಿ. ಇವತ್ತು ನಾವು ನನ್ನಿಂದಲೇ ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಆದ್ರೆ ಎಲ್ಲ ಉಪನ್ಯಾಸಕರು ನಾವು ಏನು ಎಲ್ಲ ಒಂದು ಕಡೆ ಉಪ ನಾವು ಸಾಮಾನ್ಯವಾಗಿ ಎಲ್ಲ ಉಪನ್ಯಾಸಕರು ಸೇರಿ ಉಪವಾಸ ಸತ್ಯಾಗ್ರಹವನ್ನು ಮಾಡೋದಕ್ಕಂತೂ ಖಂಡಿತ ಇದು ಹೋರಾಟ ಇನ್ನೂ ತೀವ್ರವಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳಲ್ಲ. ಇವತ್ತು ನಮ್ಮ ನಾಯಕರ ಒಂದು ಅಧೀನದ ಮೇರೆಗೆ ಎಲ್ಲ ಉಪನ್ಯಾಸಕರು ಇವತ್ತು ರಾತ್ರಿ ಬೆಳಗ್ಗೆ ಚಳಿ ಮಳೆ ಅಂತಲೇ ಎಲ್ಲರೂ ಸಹ ಕೂತು ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ಸ್ವೀಕರಿಸ್ತಕ್ಕಂಥ ಕೆಲಸನ ಯಾರೂ ಸಹ ಮಾಡ್ತಾ ಇಲ್ಲ. ಖಂಡಿತವಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತೇನು ಸಚಿವರು ಇದ್ದೀರಿ, ಇವತ್ತೇನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇದ್ದೀರಿ, ಇವತ್ತು ನಮ್ಮ ಅತಿಥಿ ಉಪನ್ಯಾಸಕರ ಅಹವಾಲನ್ನ ನೀವೇನಾದ್ರು ಸ್ವೀಕರಿಸ್ತಾ ಇದ್ರೆ ಇದು ಬರೇ ಪಾದಯಾತ್ರೆದ ಹೋರಾಟ ಅಲ್ಲ, ಇದು Karnataka ದಾದ್ಯಂತ ಇನ್ನೂ ಉಗ್ರವಾದಂತ ಉಪವಾಸ ಸತ್ಯಾಗ್ರಹದ ಹೋರಾಟ ಅದೇ ಆಗುತ್ತೆ. ಅದಕ್ಕೆ ಕಡಖಂಡಿತವಾಗಿ ನೀವು ಬಂದು ಅದನ್ನ ನಮ್ಮ ಅಹವಾಲನ್ನ ಸ್ವೀಕರಿಸಿ ನ್ಯಾಯವನ್ನು ಕೊಡಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ರಾಜಕಾರಣಿಗಳಲ್ಲಿ ಮನವಿಯನ್ನು ಮಾಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ Karnataka. ಮತ್ತೆ.
Sir, ನನ್ನ ಹೆಸರು ಬಸವರಾಜ್ ಮಣಿಗಾರ್ ಅಂತ. ನಾನು ಒಬ್ಬ ಅತಿಥಿ ಉಪನ್ಯಾಸಕ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಈ ಆಧುನಿಕ ಜೀತ ಪದ್ಧತಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಆ, ನಾವು ಏನು ಒಂದನೇ ತಾರೀಕಿನಿಂದ ಇಲ್ಲಿವರೆಗೆ, ತುಮಕೂರಿನಿಂದ ಇಲ್ಲಿವರೆಗೆ ಪಾದಯಾತ್ರೆ ಬಂದಿದ್ದೇವೆ. ನಿನ್ನೆ ದಿವಸ ನೆಲಮಂಗ ನೆಲಮಂಗಲಕ್ಕೆ ನಮ್ಮ ಪಾದಯಾತ್ರೆ ಬಂತು. ಆ ಸಂದರ್ಭದಲ್ಲಿ ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಬಂದು ಈ ಸ್ವಾತಂತ್ರ್ಯ ಉದ್ಯಾನವನಕ್ಕೆ ತಂದ್ಬಿಟ್ರು. ಆದ್ರೆ ಈ ಹೋರಾಟ ಕೊನೆ ಆಗ್ಬೇಕಾಗಿದೆ. ಯಾಕಂದ್ರೆ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಈ ಆಧುನಿಕ ಜೀತ ಪದ್ಧತಿಯಲ್ಲಿ ನಾವು ದುಡ್ಕೊಂಡು ಬಂದಿದ್ದೇವೆ. ಇವತ್ತು ನಮ್ ಜೊತೆ ಪಾಠ ಮಾಡ್ತಕ್ಕಂಥ ಉಪನ್ಯಾಸಕರು ಇದೇ ಸರ್ಕಾರ ಒಂದ್ ಲಕ್ಷ, ಎರಡು ಲಕ್ಷ, ಮೂರ್ ಲಕ್ಷ ಪಗಾರನ್ನ, ಪೇಮೆಂಟ್ ಅನ್ನು ಕೊಡ್ತಾ ಇದೆ, ಸಂಬಳವನ್ನ. ಅದೇ ಮಕ್ಕಳಿಗೆ ಅದೇ ಕ್ಲಾಸ್ ರೂಮ್ ಅಲ್ಲಿ ಅದೇ ಒಂದು ಪಠ್ಯಕ್ರಮವನ್ನ ಪಾಠ ಮಾಡ್ತಕ್ಕಂಥ ನಾವು ಅತಿಥಿ ಉಪನ್ಯಾಸಕರಿಗೆ ಇಪ್ಪತ್ತೆಂಟು ಮೂವತ್ತು ಸಾವಿರ ಏನು ಸಂಬಳವನ್ನ ಕೊಡ್ತಾ ಇದೆ. ಇದು ಸಮಾನತೆಯ? ನಾವೆಲ್ಲ ಹೇಳ್ತೀವಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಹೇಳ್ತೀವಿ. ಎಲ್ಲಿದೆ ಸರ್? ಹಾಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ಪರ ನ್ಯಾಯದ ಪರವಾಗಿ ಇದ್ದ ಇದ್ದ ಇರ್ತಕ್ಕಂಥ ಒಂದು ಸಿ ಎಂ ಅವರು, ಹಾಗೆ ಸಮಾನತೆಯ ತತ್ವವನ್ನು ಅಳವಡಿಸಿಕೊಂಡಿದ್ದವರು, ಜಾ ಜಾತ್ಯತೀತತೆ ಹಾಗೂ ಹಿಂದುಳಿದ ವರ್ಗದವರ ನಾಯಕರು ಅಂತವರು ಈ ಯಾಕೆ ಅಸಮಾನತೆ ಅವರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ? ಅತಿಥಿ ಉಪನ್ಯಾಸಕರ ಅಸಮಾನತೆ ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ? ಈ ಸುಭದ್ರವಾದ ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥವ್ರು ಉಪನ್ಯಾಸಕರು. ಈ ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆದ್ರೆ ಇಡೀ ದೇಶನೇ ಸುಧಾರಣೆ ಆಗುತ್ತೆ ಅಂತಾರೆ. ಆದ್ರೆ ನಮ್ಮಲ್ಲಿ ಏನಾಗ್ತಾ ಇದೆ ದುರ್ದೈವ ಅಂತಂದ್ರೆ ಈ Karnataka ದಲ್ಲಿ ಶಿಕ್ಷಣ ವ್ಯವಸ್ಥೆನೇ ಹಾಳಾಗ್ತಾ ಇದೆ. ಈಗ ಆಲ್ರೆಡಿ ಮೊನ್ನೆ ಒಂದು ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೇಳಿದ್ರು, ಯಾವುದೇ ರಾಜ್ಯದಲ್ಲಿ ಕಾಯಮತಿ ಮಾಡಿಲ್ಲ, ಸೇವಾ ಭದ್ರತೆಯನ್ನು ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ ಹೇಳ್ತಾ ಇದೆ ಹೇಳ್ತಾ ಇದ್ರು ಅವ್ರ ಮಾಧ್ಯಮದಲ್ಲಿ. ಅವರಿಗೆ ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ, ಡೆಲ್ಲಿಯಲ್ಲಿ ಆಗಿದೆ ಆಲ್ರೆಡಿ, ತಮಗೆ ತರಿಸ್ಕೊಂಡು ಹೋದ ನೋಡಿ, ನಮ್ ಕಡೆ ಬೇಕಂದ್ರೆ ಆ ಕಾಗದ ಇದೆ ಕೊಡ್ತೇವೆ. ಪಂಜಾಬ್ದಲ್ಲಿ ಆಗಿದೆ, ತೆಲಂಗಾಣ, ಹರಿಯಾಣ ಎಲ್ಲ ರಾಜ್ಯದಲ್ಲಿ ಆಗಿದೆ. ಇದೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಿದ್ದಾಗ ವಿಧಾನಸೌಧದಲ್ಲಿ ಅವರೇ ಹೇಳಿದ್ದಾರೆ, ಈಗ ಆಲ್ರೆಡಿ ಡೆಲ್ಲಿಯಲ್ಲಿ ಆಗಿದೆ ಅಂತಕ್ಕಂಥದ್ದನ್ನ. ಮತ್ತೆ ಸಿ ಎನ್ ಆರ್ ರೂಲ್ ಅನ್ನು ತಿದ್ದುಪಡಿ ಮಾಡಿ ಅವರಿಗೆ ಕಾಯಮತಿಯನ್ನು ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಮತ್ತೆ ಈಗ ಅಧಿಕಾರಕ್ಕೆ ಬಂದ ತಕ್ಷಣ ನಾವೆಲ್ಲ ಮರಿ ಆಗ್ತೀವಾ? ಪ್ರಣಾಳಿಕೆಯಲ್ಲಿ ಇವರೇ ಹಾಕಿದ್ದಾರೆ, ಅತಿಥಿ ಉಪನ್ಯಾಸಕರ ಕಾಯಮತಿಗೊಳಿಸಲು ಯೋಜನೆಯನ್ನ ರೆಡಿ ಮಾಡ್ತೀವಿ ಅಂತ. ಇವಾಗ ಕೇಳಿದ್ರೆ ಆಯಾ ಏನೋ ಅದಕ್ಕೊಂದು ಬೇರೆ ಬೇರೆ ಕಥೆಯನ್ನ ಕಟ್ತಾ ಇದ್ದಾರೆ. ಅಂದ್ರೆ ನಾವು ಆ ಚುನಾವಣಾ ಸಂದರ್ಭದಲ್ಲಿ ನಾವು ಕೂಡ ಎರಡ್ ಮೂರು ತಿಂಗಳ ಇವರು ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ದೇವೆ. ಇವಾಗ ಕಾಂಗ್ರೆಸ್ನವರು ನಮ್ಮನ್ನ ಮರಿತಾ ಇದ್ದಾರೆ. ನಮ್ಮ ಆಸೆ ಏನಿತ್ತು, ಹದಿನೈದು ಇಪ್ಪತ್ತು ವರ್ಷಗಳ ಈ ಆಧುನಿಕ ಜೀತ ಪದ್ಧತಿ ಕೊನೆಯನ್ನ ಕಾಣಿಸ್ತಾರೆ ಇವರ. ನಮ್ಮ ಮುಖ್ಯಮಂತ್ರಿಗಳ ನಮಗೆ ಒಂದು ಸೇವಾ ಭದ್ರತೆಯನ್ನು ಕೊಟ್ಟು ನಮ್ಮ ಜೀವನವನ್ನ ಸಾರ್ಥಕಗೊಳಿಸ್ತಾರೆ ಅಂತಕ್ಕಂಥ ಆಸೆ ಇತ್ತು. ಆದ್ರೆ ದಿನಕ್ಕೊಂದು ಹೇಳಿಕೆಯನ್ನ ನಮ್ಮ ಮಾನ್ಯ ಸಚಿವರು ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಸಿ ಎಂ ಸಾಹೇಬರಂತೂ ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ನಾವು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ನಲವತ್ಮೂರನೇ ದಿವಸ ನಮ್ಮ ಹೋರಾಟ. ನಮಗೂ ಕೂಡ ವಿದ್ಯಾರ್ಥಿಗಳ ಒಂದು ಭವಿಷ್ಯ ನಮಗೂ ನೋವಿದೆ. ಆದ್ರೆ ಇವತ್ತು ನಮ್ಮ ಹದಿನೈದು ಇಪ್ಪತ್ತು ವರ್ಷಗಳ ಈ ದುಡಿಮೆಯ ನೋವು ಈಗ ನಮ್ಮ ನಮ್ಮ ಕುಟುಂಬನ ಸಲ್ಲಲಿಕ್ಕೆ ಆಗ್ತಾ ಇಲ್ಲ, ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ತಾಯಿ ತಂದೆ, ನಮ್ಮ ಮಕ್ಕಳು ಮಕ್ಕಳು ಎಜುಕೇಶನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಒಂದು ತಾಯಿ ತಂದೆಯ ಆರೋಗ್ಯವನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಮಧ್ಯಪ್ರವೇಶವನ್ನು ಮಾಡಿ ನಮಗೆ ನ್ಯಾಯವನ್ನ ಕೊಟ್ಟರೆ ನಾವು ಇಲ್ಲಿಂದ ಹೋಗಿ ತರಗತಿಯನ್ನು ತೆಗೆ ತೆಗೆದುಕೊಳ್ತೇವೆ. ಇಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ತರಗತಿಯನ್ನ ತೆಗೆದುಕೊಳ್ಳುವುದಿಲ್ಲ. ಈ ಹೋರಾಟ ನಿರಂತರ ಇರ್ತೈತೆ. ಇದು ಮಾಡಿಲ್ಲವೇ ಮಡಿ ಹೋರಾಟ. ಇದು ಇದರಲ್ಲಿ ನಾವು ಕಾಯಮಾತಿ ಆಗ್ಬೇಕು, ಇಲ್ಲ ಅಂತಂದ್ರೆ ನಾವು ಮನೆಗೆ ಹೋಗ್ಬೇಕು ಹೇಳಿ ನಿರ್ಧಾರವನ್ನು ಮಾಡಿದ್ದೇವೆ. ಈಗಾಗಲೇ
ದಿನದಿಂದ ಮಾಡ್ತಾ ಇದ್ದೀರಾ ಸರ್, ಸರ್ಕಾರ ಗಮನಕ್ಕೆ ಬಂದಿದ್ಯಾ ಅಂತ?
ಸರ್ಕಾರ ಗಮನದಲ್ಲಿದೆ. ಪ್ರತಿ ನೀವು ಎಲ್ಲ ಮಾಧ್ಯಮ ಮಿತ್ರರು ಕೇಳಿದಾಗ ಹೇಳ್ತಾರೆ ನಮ್ಮ ಗಮನದಲ್ಲಿದೆ, ಅದನ್ನ ನೋಡ್ತೇವೆ, ಮಾಡ್ತೇವೆ. ಈ ಹಾರಿಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಕೆಲವೊಂದು ಇರ್ಸ್ ದಿವಸ ಹೇಳ್ಕೊತ ಬಂದ್ರು ಈಗ ಈ ಎರಡ್ ಮೂರು ದಿವಸದಲ್ಲಿ ಚೇಂಜ್ ಆಗಿದೆ. ಇಲ್ಲ ಕಾಯಮತಿ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಈ ಕಾನೂನನ್ನು ರಚನೆ ಮಾಡ್ತಕ್ಕಂಥವ್ರು ಯಾರು? ಇವ್ರ್ಯಾರು ಜನಪ್ರತಿನಿಧಿಗಳು ಅಲ್ವಾ? ಈ ಭಾರತ ದೇಶದಲ್ಲಿ ಹಲವಾರು ಸಾರ್ತಿ ನಮ್ಮ ಅಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಎಷ್ಟೋ ಸಾರಿ ತಿದ್ದುಪಡಿ ಮಾಡಿದ್ದಾರೆ, ತಮಗೆಲ್ಲ ಗೊತ್ತು. ಈಗ ಯಾಕೆ ಈ ಕಾನೂನುಗಳನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ? ಸಿ ಎನ್ ಆರ್ ರೂಲ್ ಅನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿದವರು ಇವರೇ ತಾನೇ. ಕಾನೂನು ತಿದ್ದುಪಡಿ ಮಾಡೋರು ಇವರೇ, ಕಾನೂನು ರಚನೆ ಮಾಡೋರು ಇವರೇ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಂದಾಗ ಮಾತ್ರ ಇವರಿಗೆ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ?
ಈಗ ಪದವೀಧರ ಕ್ಷೇತ್ರದ ಪ್ರತಿನಿಧಿಗಳ ಪಾತ್ರ ಏನು? ಈಗ ನೀವೆಲ್ಲ ಆಯ್ಕೆ ಮಾಡ್ತೀರಾ ಪದವೀಧರನ್ನ ಅಂತ, ಅವ್ರುಗಳು ಏನ್ ಮಾಡ್ತಾ ಇದಾರೆ?
ಏ ಅವರು ಒಟ್ಟು ಇದಕ್ಕೆ ಅವ್ರಿಗೆ ಸಂಬಂಧ ಇಲ್ಲ ಅಂತ ಕೂತ್ ಬಿಟ್ಟಿದ್ದಾರೆ. ಅವರು ಯಾಕೆ ಕೂತಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿವರೆಗೆ ಆದರೂ ಏಳು ಜನ ಪದವೀಧರ ಕ್ಷೇತ್ರ ಪ್ರತಿನಿಧಿಸ್ತಕ್ಕಂಥ ಈ ವಿಧಾನ ಪರಿಷತ್ ಶಾಸಕರು, ಆನಂತರ ಏಳು ಜನ ನಮ್ಮ ಎಂ ಎಲ್ ಸಿ ಯಾರೋ ಶಿಕ್ಷಕರ ಮತಕ್ಷೇತ್ರದಿಂದ ಬರ್ತಕ್ಕಂಥವ್ರು, ಆಯ್ಕೆ ಆಗಿರ್ತಕ್ಕಂಥವ್ರು, ಅವ್ರಿಗೂ ಅತಿಥಿ ಪರ ಸಂಬಂಧ ಇಲ್ಲ ಅಂತ ಕೂತ್ ಬಿಟ್ಟಿದ್ದಾರೆ ಅವರು. ಬಹುಶಃ ಅವ್ರು ನಾನು ತಿಳಿದ ಮಟ್ಟಿಗೆ ಅವ್ರು ಮನುಷ್ಯರೋ ಏನೋ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಾವೆಲ್ಲ ಪ್ರಜೆಗಳಿಂದ ಆಯ್ಕೆ ಆಗಿರ್ತಕ್ಕಂಥ ನಾವು ಪ್ರಭುಗಳಿಲ್ಲಿ. ಆದ್ರೂ ಕೂಡ ಅವರಿಗೆ ಇದ್ರ ಜ್ಞಾನನೇ ಇಲ್ಲ.
ಈಗ ನೆಕ್ಸ್ಟ್ ಯಾವ ತರ ಹೋರಾಟ ಮಾಡ್ತಾರೆ?
ಈಗ ನಮ್ಮ ನಮ್ಮ ಉಪನ್ಯಾಸಕರು ಹಲವಾರು ಹಲವಾರು ಜನ
ದಿನ ಬಂತು.
ಇನ್ನು ಮುಂದೆ ನಾವು ಆಮರಣಾಂತವಾಗಿ ಉಪವಾಸವನ್ನು ಕೈಗೊಳ್ತೀವಿ. ಸಮಯ ಕೊಡಿ, ಸಮಯ ಕೊಡಿ ಅನ್ನುವಂತ ಸಿದ್ದರಾಮಯ್ಯನವರು ಮತ್ತು ಸುಧಾಕರ್ ಸಾಹೇಬ್ರದ್ದು ಒಂದು ಏನೈತಲ್ಲ, ಇಪ್ಪತ್ತೈದು ವರ್ಷ ನಾವು ನಮ್ಮ ಜೀವನವನ್ನು ತರ್ತೀವಿ ಸರ್. ಸಮಾಜದಲ್ಲಿ ಈ ಒಂದು ಅನಿಷ್ಟ ಪದ್ಧತಿಯನ್ನ, ಜೀತ ಪದ್ಧತಿಯನ್ನ, ಆಧುನಿಕ ಜೀತ ಪದ್ಧತಿಯನ್ನ ಶಿಕ್ಷಣದ ಎಲ್ಲ ರಂಗದಲ್ಲಿ ಇವರು ಅಳವಡಿಸಿದ್ದಾರೆ. ಮೊದಲು ಸಮಾಜದಲ್ಲಿ ಈ ಒಂದು ಜೀತ ಪದ್ಧತಿ ತೊಲಗಬೇಕು, ಆಧುನಿಕ ಜೀತ ಪದ್ಧತಿ. ನಮ್ಮ ಮುಂದಿನ ಯುವ ಪೀಳಿಗೆ ಗೌರವದಿಂದ ಮತ್ತು ಘನತೆಯಿಂದ ಸಮಾಜದಲ್ಲಿ ಜೀವನ ನಡೆಸುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬೇಕು.
ಈ ಮಾತೆತ್ತಿದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅನ್ನುವಂಥ ಮಾತನ್ನ ಕೇವಲ ಅಧಿಕಾರಕ್ಕೋಸ್ಕರ, ತಮ್ಮ ಒಂದು ಅಧಿಕಾರದ ಲಾಭ ಲಸಿಗೋಸ್ಕರ ಹೇಳುತ್ತಾರೆ ವಿನಃ ಯಾವುದೇ ರೀತಿ ಸಮಾಜದ ಬಗ್ಗೆ ಕಾಳಜಿ ಇಲ್ಲ ಅನ್ನೋದನ್ನು ಇವತ್ತು ಅವರ ಮಾತಿನಲ್ಲಿ ನಾವು ತಿಳ್ಕೊಂತೀವಿ. ಹಾಗಾಗಿ ಅವರು ನಿಜವಾಗಿಯೂ ಐದು ವರ್ಗದಿಂದ ಐದು ವರ್ಗದಿಂದ ಬಂದಂತ ವ್ಯಕ್ತಿಯೇ ಆಗಿದ್ದರೆ, ಸಾಮಾಜಿಕ ಜವಾಬ್ದಾರಿಯೇ ಇದ್ದರೆ, ಸಂವಿಧಾನದ ಬಗ್ಗೆ ಕೇವಲ ಒಂದು ಶಬ್ದವನ್ನು ಮಾತನಾಡುವಂತ ಹಕ್ಕು ಅವರಿಗೆ ಇಲ್ಲ. ಅತಿಥಿ ಉಪನ್ಯಾಸಕರನ್ನೇ ಕೂಡಲೇ ಅವರು ಕಾಯಂಗೊಳಿಸಬೇಕು ನೈತಿಕ ನೆಲೆಗಟ್ಟಿನಲ್ಲಿ. ಏಕೆ ಸ್ವಾಮಿ, ಭಾರತದಲ್ಲಿ ಇರುವಂತಹ ಇತರ ರಾಜ್ಯಗಳಲ್ಲಿ ಕಾನೂನು ಇಲ್ಲವೇ? ದೆಹಲಿ ಸರ್ಕಾರ, ಪಂಜಾಬ್ ಸರ್ಕಾರ, ಹರಿಯಾಣ ಸರ್ಕಾರ ಅವರ ಹೊಟ್ಟೆಗೆ ಊಟ ಮಾಡುವುದಿಲ್ಲವೇ? ಅಲ್ಲಿ ಸಂವಿಧಾನ ಬೇರೆ ಇದೆ. ಭಾರತದ ಭಾರತದ Karnataka ರಾಜ್ಯದಲ್ಲಿ ಸಂವಿಧಾನ ಬೇರೆ ಇದೆ. ಅಂದರೆ ಇಲ್ಲಿ ಸ್ವಯಂ ಪ್ರೇರಿತವಾದಂತ ಬಂಡವಾಳಶಾಹಿಗಳ, ರಾಜಕಾರಣಿಗಳ ವೈಯಕ್ತಿಕ ಹಿತಾಸಕ್ತಿಯನ್ನ ಇಚ್ಛಾಶಕ್ತಿಯನ್ನ ಹೊಂದಿ ಈ ಈ ನಮ್ಮ ಒಂದು ಈ ಈ ಪದವೀಧರರನ್ನ ಸಾಮಾಜಿಕವಾಗಿ ಅಸ್ಪೃಶ್ಯತೆಯಲ್ಲಿ ಇಟ್ಟಿದ್ದಾರೆ. ಮೊದಲು ಇದು ತೊಲಗಬೇಕು. ಇವತ್ತು ರಾಜ್ಯದ ಹತ್ತು ಸಾವಿರ ಅತಿಥಿ ಉಪನ್ಯಾಸಕರಲ್ಲಿ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡುವುದು ಕೇವಲ ಸ್ವಾರ್ಥಕ್ಕೋ ಸ್ವಾರ್ಥಕ್ಕೋಸ್ಕರ ಅಲ್ಲ, ಸಮಾಜವನ್ನು ಸಮ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕಾಗಿ, ನಮ್ಮ ಮುಂದಿನ ಯುವ ಪೀಳಿಗೆ ಏನೋ ಗೌರವದಿಂದ ಜೀವನ ಮಾಡುವುದಕ್ಕಾಗಿ ವಿನಃ ಅತಿಥಿ ಉಪನ್ಯಾಸಕರು ಉದ್ಯೋಗ ಪಡೆಯುವುದಕ್ಕಲ್ಲ. ಅತಿಥಿ ಉಪನ್ಯಾಸಕರು ಸಮಾಜವನ್ನು ನಿರ್ಮಾಣ ಮಾಡುವುದು, ಸಮ ಸಮಾಜವನ್ನು ನಿರ್ಮಾಣ ಮಾಡುವುದು. ಏನ್ರಿ ಸಿದ್ದರಾಮಯ್ಯನವರೇ, ನೀವು ಅಲ್ಪಸಂಖ್ಯಾತರು, ಹಿಂದುಳಿದವರು ಅನ್ನುವಂಥ ಮಾತನ್ನ ಬಾಯಲ್ಲೇ ಹೇಳುತ್ತೀರಿ, ಆ ಆದರೆ ಸಮಾನತೆಯಲ್ಲಿ ನಿಮ್ಮಲ್ಲಿ ನೀವೇ ವಿಪಕ್ಷದ ನಾಯಕರಾಗಿದ್ದಾಗ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸುವಲ್ಲಿ ಯಾವುದೇ ಕಾನೂನು ತೊಡಕಿಲ್ಲ. ಸನ್ಮಾನ್ಯ ಅಶ್ವತ್ಥ ನಾರಾಯಣ ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಾಗ, ನೀವು ವಿಪಕ್ಷದ ನಾಯಕರಾಗಿದ್ದಾಗ ಸದನದಲ್ಲಿ ಎಲ್ಲರ ಗಮನ ಸೆಳೆದು ಅಧಿಕಾರಕ್ಕೆ ಬರುವ ಉದ್ದೇಶದಿಂದ ಹೇಳಿದರು ಅಥವಾ ಅತಿಥಿ ಉಪನ್ಯಾಸಕರನ್ನು ದಾರಿ ತಪ್ಪಿಸುವ ಉದ್ದೇಶದಿಂದ ಹೇಳಿದರು, ನೀವು ಸ್ಪಷ್ಟಪಡಿಸಬೇಕು. ಹಾಗಾಗಿ ನೀವು ನಮ್ಮ ಅತಿಥಿ ಉಪನ್ಯಾಸಕರ ಭವನಕ್ಕೆ ಆಧುನಿಕ ಅಂಬೇಡ್ಕರ್ ಆಗುತ್ತೀರೆಂದು ನಂಬಿದ್ದೇವೆ. ಇಲ್ಲದೆ ಹೋದಲ್ಲಿ ಹತ್ತೊಂಬತ್ತು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಹೋರಾಟ ಯಾವ ರೀತಿ ಆಯಿತು, ಆ ರೀತಿ ನಾವು ಹತ್ತು ಸಾವಿರ ಅತಿಥಿ ಉಪನ್ಯಾಸಕರು ಜೀವ ಬಲಿದಾನವನ್ನು ಮಾಡಲು ಸಿದ್ಧರಿದ್ದೇವೆ ಎಂದು ಈ ಮೂಲಕ ನಾವು ಕೈ ಮುಗಿದು ಕೇಳುತ್ತೇನೆ. ಸಿದ್ದರಾಮಯ್ಯನವರೇ, ಒಂದು ಬಾರಿ ನೀವು ಮನಸ್ಸು ಮಾಡಿದರೆ ನಿಮ್ಮಿಂದ ಇದು ಸಾಧ್ಯ, ಇನ್ಯಾವುದೇ ವ್ಯಕ್ತಿಗೂ ಸಾಧ್ಯ ಇಲ್ಲ. ನೀವು ತಪ್ಪಿನಲ್ಲಿ ನಾವು ನಮ್ಮ ಜೀವದಾನವನ್ನು ಬಲಿ ಕೊಡಲು ಸಿದ್ಧರಿದ್ದೇವೆ ಎಂದು ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಾನು ಕೃಷ್ಣ ಜಕ್ನೂರ್ ಅಂತ. ನಾನು ಜಮಖಂಡಿ ಮಹಿಳಾ ಕಾಲೇಜಿನಿಂದ ಅತಿಥಿ ಉಪನ್ಯಾಸಕರಾಗಿ ನಿರಂತರವಾಗಿ ನಲವತ್ತು ವರ್ಷ ನಲವತ್ತು ದಿನಗಳಿಂದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಆಗಲಿ ವಿರೋಧ ಪಕ್ಷದವರಾಗಲಿ ಯಾರೂ ಸಹಿತ ನಮ್ಮ ಹೋರಾಟಕ್ಕೆ ಸ್ಪಂದಿಸದೆ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಇವತ್ತಿಂದ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಒಂದು, ನಿಮ್ಮ ನಮ್ಮ ಜೀವನ ಭದ್ರತೆಗಾಗಿ ಏನಾದರೂ ಒಂದು ಆದೇಶವನ್ನ ಕೊಡಬೇಕು, ಇಲ್ಲ ನಮ್ಮ ಒಂದು ಹೆಣವನ್ನ ನೀವು ಇಲ್ಲಿಂದ ತೆಗೆದುಕೊಂಡು ಹೋಗ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನ ನಾವು ಹಿಂದೆ ತೆಗೆದುಕೊಳ್ಳಲ್ಲ. ಅದು ಅಲ್ಲದೆ ಸಿದ್ದರಾಮಯ್ಯನವರು ನೀವು ಮುಖ್ಯಮಂತ್ರಿ ಸೀಟಿಗೆ ಕೊಂಡ್ರಕ್ಕಿಂತ ಮುಂಚಿತವಾಗಿ ನಮ್ಮಂತೆನೆ ಹೋರಾಟ ಮಾಡಿ, ನಡಿಗೆ ಮಾಡಿ, ಪಾದಯಾತ್ರೆ ಮಾಡಿ, ಜನರನ್ನ ಮರಳು ಮಾಡಿ, ಜನರ ಓಟನ್ನ ತೆಗೆದುಕೊಂಡು ನೀವು ಇವತ್ತು ಅಧಿಕಾರದಲ್ಲಿದ್ದೀರಿ. ಅದೇ ಅಲ್ಲದೆ ಆ, ವಿರೋಧ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ, ಅಶ್ವಥ್ ನಾರಾಯಣ ಅವರಿಗೆ ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ತೀರಿ, ಯಾಕೆ ಕಾಯಮಾತಿ ಮಾಡಕ್ಕಾಗಂಗಿಲ್ಲ, ಆ, ಕಾಯಮಾತಿ ಮಾಡ್ಬೋದು, ಸಿ ಆರ್ ಅಂಡ್ ರೂಲ್ ಅನ್ನ ಚೇಂಜ್ ಮಾಡ್ಬೋದು, ಬದಲಾಯಿಸ್ಬೋದು, ಕಾಯಂ ಮಾಡ್ರಿ ಆ, ಆ, ಅನ್ನುವಂಥ ಮಾತನ್ನು ಸಹಿತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಆ ಮಾತನ್ನ ಸಿದ್ದರಾಮಯ್ಯನವರು ಈಗ ಅಧಿಕಾರದಲ್ಲಿ ಇದ್ದಾಗ ಆ ಮಾತನ್ನ ಉಳಿಸ್ಕೊಳ್ಬೇಕು ಒಂದು, ಇಲ್ಲ ಅಂದ್ರೆ ಮಾತಿಗೆ ತಪ್ಪಿದ ಮುಖ್ಯಮಂತ್ರಿ ಅನ್ನುವಂತ ಒಂದು ಕೆಟ್ಟ ಹೆಸರನ್ನ ತೆಗೆದುಕೊಂಡು ನೀವು ಆ, ಮುಂದಿನ ದಿನಮಾನಗಳಿಗೆ ಅದಕ್ಕೆ ತಕ್ಕ ಉತ್ತರವನ್ನ ನೀವು ಆ, ತಕ್ಕ ಪ್ರತಿಫಲವನ್ನ ಅನುಭವಿಸ್ತೀರಾ ಅಂತ ಆ, ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಆ, ನಾವು ಧಾರವಾಡದಲ್ಲಿ ಆ, ಸಮಾವೇಶ ಮಾಡಿದಂತ ಸಂದರ್ಭದಲ್ಲಿ ಆ, ಕ- ಈ- ಈ ಸರ್ಕಾರದ ಪ್ರತಿನಿಧಿಯಾದಂತ ಕುಬೇರಪ್ಪನವರು ಆ, ಅಶ್ವಥ್ ನಾರಾಯಣ ಅವರಿಗೆ ಒಂದು ಹೇಳಿದ್ರು. ಅಶ್ವಥ್ ನಾರಾಯಣ ಅವರಿಗೆ ಅವ್ರಿಗೆ ಆ, ಜೀವನ ಭದ್ರತೆಗಾಗಿ ಅಥವಾ ಕಾಯಮಾತಿಗಾಗಿ ಕೊಡಕ್ ಅವಕಾಶ ಐತಿ, ನಿಮ್ಗೆ ಕಾಯಮಾತಿ ಕೊಡಿ, ಒಂದ್ ವೇಳೆ ನಿಮ್ಗೆ ಕೊಡಕ್ಕಾಗದಿದ್ರು ಮುಂದಿನ ದಿನಮಾನಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ, ನಾವು ಕೊಡ್ತೀವಿ ಅನ್ನುವಂತ ಮಾತನ್ನ ಕುಬೇರಪ್ಪನವರು ಹೇಳಿದ್ದಾರೆ. ಈಗ ಅವರ ಸರ್ಕಾರ ಇದೆ, ಆ, ಕುಬೇರಪ್ಪನವರ ಅಧಿಕಾರದಲ್ಲಿದ್ದಾರೆ, ಮುಖ್ಯಮಂತ್ರಿಯವರು ಅಧಿಕಾರದಲ್ಲಿದ್ದಾರೆ. ಅವರು ನಮ್ಮ ಒಂದು ಜೀವನ ಭದ್ರತೆಯನ್ನ ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದು ನಮಗೆ ಸರ್ಕಾರದಿಂದ ಒಂದು ನ್ಯಾಯಯುತವಾದಂತ ಬೇಡಿಕೆ ಈಡೇರುವವರೆಗೂ ಸಹಿತ ನಾವು ಈ ಉಪವಾಸ ಸತ್ಯಾಗ್ರಹನ ಮುಂದುವರಿಸ್ತಾ ಇದ್ದೀವಿ.